ಕೆಂಪ್ ಸೀರೆ.
ಅಣ್ಣ, ಮಾತುಕತೆ ನಡೀತೈತಣ್ಣ ಈಗ ಆದ್ರೆ.
ಏ ನೋಡು ಇಲ್ಲಿ, ಎಷ್ಟ್ ಜನ ಹುಡುಗಿರು ನೋಡಿಲ್ಲಿ. ಅಲ್ಲಿ ನೋಡಿಲ್ಲ, ಆ ಕಡೆ ಆ ಕಡೆ ಹುಡುಗಿ ನೋಡು, ಬ್ಲೂ ಕಲರ್ ಸೀರೆ ಸೀರೆ ಅಲ್ಲ, ಅದಂತ ಡ್ರೆಸ್ ಗೊತ್ತಿಲ್ಲ.
ಚೂಡಿದಾರ್.
ಇಲ್ಲಿ ನೋಡ, ಇಲ್ಲ ಅಂದ್ರೆ ಇಲ್ಲಿ ನೋಡು.
ಪರ್ಪಲ್.
ಏ ಅವ್ರು ನಿಮ್ ಪಕ್ಕದಲ್ಲಿರೋರು ಮದುವೆ ಆಗಿಲ್ಲ ಕಣೋ, ಇಬ್ರು ನೋಡ್ಕೊಂಡ್ ಬರ್ತಿದ್ರ ನೋಡು.
ಗಜ ಸ್ವಯಂವರದಲ್ಲಿ ನಿಮ್ದು ಒಂದ್ ಆಗ್ಬಿಡ್ಲಿ.
ಇದು ನೋಡು, ಇಲ್ಲಿ ನೋಡಿ, ನಾಶ್ ನೀರ್ ಆಗ್ಬಿಟ್ಟವ್ರೆ.
ಕೆಲಸ ಮಾಡಿ ಇಲ್ಲ ಗಜ, ಸಣ್ಣಗಿರೋ ಹುಡುಗಿ ಅದು ಕೊಟ್ಬಿಡು, ಅವ್ನು ಮದುವೆ ಆಗೋಣ ಸಣ್ಣಗವ್ರು.
ನಿನ್ಗೆ ಪರ್ಪಲ್. ಬಾಳೆಹಣ್ಣು ಕೊಡ್ರಪ್ಪ ಒಲಿ ಗಜಾಣ ಬಾಳೆಹಣ್ಣು ತಿನ್ಲಿ. ಏ ಬಾಳೆಹಣ್ಣು ಕೊಡ. ಬಾಳೆಹಣ್ಣು ಬೇರೆ ಮಾಡ್ತಿದೀವಿ.
ಅಣ್ಣ, ಏನ್ ಹಸಿ ಬಾಳೆಹಣ್ಣು ತಿಂದಿದ್ದಾನ? ಐವತ್ತು ಬಾಳೆಹಣ್ಣು ತಿಂದಾನೆ, ಪಚ್ಚ ಬಾಳೆಹಣ್ಣು.
ಯಪ್ಪ, ಯಪ್ಪ, ಯಪ್ಪ.
ಮಣ್ಕಾಯಿ.
ವಿಡಿಯೋ ನೋಡ್ಬಿಟ್ಟು ಈ ಸಾಂಗ್ ಈಗ ಈಗ ಇಳಿಸ್ತಾ
ಏಲಕ್ಕಿ ಬಾಳೆಹಣ್ಣು ಮೂರು ಮೇಲೆ ನನ್ಗೆ ಆಗಲ್ಲ. ಅದು ಪಚ್ಚ ಬಾಳೆಹಣ್ಣು ಐವತ್ತು ತಿನ್ನೋದು.
ಈಗ ದಿನ ಕೂಡ ಸಿಪ್ಪಿಂಗ್ ಎಸೆನಣ ಅದಾಗೆ ಡಬ್ಬದೊಳಗೆ.
ಭಗವಂತ ಕೊಟ್ಟಿರೋದು, ಏನು ಮಾಡಕ್ ಬಿಡು ಗಜ, ಬೇಜಾರ್ ಮಾಡ್ಕೊ.
ಅಷ್ಟೇ ಅಷ್ಟೇ.
ನನಗೊಬ್ರು
ಆಯ್ತು. ಓಯ್. ಓಯ್.
ಅದು ಗಜ.
ಯೋಗಿ ಅಣ್ಣ ಕೊಡ್ತಾವ್ರೆ. ಏನೋ ಒಂದು ಹಾಕೊಳ್ಳೋದೈತೆ ಹೊಟ್ಟೆ ತುಂಬ.
ಗಜ, ನೀನ್ ಇಷ್ಟೆಲ್ಲ ಹೇಳೋ ಬದಲು ಬಿಡ್ರಪ್ಪ, ದೇವ್ರ ನಂಗೊಂಚೂರು ಜಾಸ್ತಿ ಹಾಕೋರೆ, ನಿಮ್ಗೊಂಚೂರು ಕಮ್ಮಿ.
ನಮ್ಮ ಮನ್ಸು ನಮ್ಗೆ ಒಳ್ಳೆ ದೇವ್ರು ಅನ್ನೋ dialogue.
ಗಜ ನಾಳೆ
Divya ಬೇಕಾ, ಐಶ್ವರ್ಯ ಬೇಕಾ?
ಹೆಸರು ಚೆನ್ನಾಗಿದ್ಯಾ ಅಂತ ಕೇಳಿದೆ.
ಎರಡು ಸೇರಿಸಿ.
ಹೆಸರು ಚೆನ್ನಾಗಿದ್ಯಾ ಇಲ್ವಾ ಅಂತ ಕೇಳಿದೆ.
ಹೆಸರು ಚೆನ್ನಾಗಿದೆ, ನನ್ಗೇನಂತೆ?
ಹೆಸರು ಬಲ ಆಗ್ಬರ್ತದೆ ಅಂತ ಕೇಳ್ಬಿಡೋಣ.
ಹಿಂಗ್ ಹಿಂಗ್ ಮಾಡ್ಕೊ.
ಅಲ್ಲ, ಬೇಕಾ ಇಲ್ಲೇ ಪಂಚಾಂಗ ಓದಿಸ್ಬಿಡೋಣ ಬಾಸ್ ಇದು.
ಗಜ.
ಗುರುಗಳಿದ್ದಾರೆ.
ಗುರುಗಳಿದ್ದಾರೆ.
ಪಂಚಾಂಗ ಓದಿಸ್ಬಿಡೋಣ.
ಇಲ್ಲಿ ನೋಡಿದ್ರೆ ಮಂಟಪ ಬೇರೆ ಇದೆ, ಹೂವ ಇದೆ, ಪೂಜೆ ಸಾಮಗ್ರಿಗಳಿದಾವೆ.
ಎಲ್ಲ ರೆಡಿನೂ ಮಾಡಿ. ಮಹಾರಾಷ್ಟ್ರ ತಲೆ ಕೆಡ್ಸ್ಕೊಳಂಗಿಲ್ಲ, ಅರ್ಶಿನ ಕೊಂಬಿದೆ ಹೋಗ್ಬಿಟ್ಟು.
ಇಲ್ಲಪ್ಪ, ತಾಳಿ ನಾನು ತಂದ್ಕೊಡ್ತೀನಿ.
ತಾಳಿ ಕೊಡಿಸ್ತಾರೆ.
ಏ
ಇಷ್ಟು ಬೇಗ?
ಗಜ, ನಿಂಗೆ ಒಂದು ರಿಂಗ್ ಹಾಕ್ತೀನಿ ನಾನು.
ಏ ಗಜ ತಡಿ, ನೀನ್ ಇಷ್ಟನ ಫಸ್ಟ್ ಕೇಳೋಣ ಅವ್ರನ್ನ. ದಿವ್ಯ ಅವ್ರೆ, ಇಷ್ಟನ ಗಜ ನಿಮ್ಗೆ?
ಏ, ಇರೋ ಗಜ, ಏ ಕೇಳ್ಬಿಡ ನೀರೋ ಗಜ.
ಏ, ಮದುವೆ ಆಗಲ್ಲ ನಿಮ್ಗೆ?
ಯಾಕೆ ಇಷ್ಟಮ್ಮ?
ಗಜ ಯಾಕೆ ಇಷ್ಟನಮ್ಮ?
ಹದಿಮೂರು ಮುದ್ದೆ ಬರ್ತದೆ ಅದಕ್ಕೆ ನಾವು.
ಹದಿನಾರು ಮುದ್ದೆ ತಿಂದ ಅದಕ್ಕೆ ಇಷ್ಟನಾ?
ಬಾಳೆಹಣ್ಣು ತಿಂದಿದ್ಕೆ ಇಷ್ಟನಾ?
ಆಸೆ ತಿರ್ಕೊಬಿಡ್ಲಿ.
ಗಜ ಒಟ್ನಲ್ಲಿ ಅವ್ರ ಮದುವೆ ಆಗ್ಬೇಕು ಅನ್ನೋ ಆಸೆ ಅದೇ.
ಯಾರು ನನಗೆ?
ಮನ್ಸ್ ಮುಟ್ಕೊಂಡು.
ನಿಜ ಇಲ್ಲ.
ನಿಜ ಅಲ್ಲ, ಅದು ನಿಜ.
ಆಲ್ರೆಡಿ ಗರ್ಲ್ ಫ್ರೆಂಡ್ ಇದಾರೆ ತಾನೇ ನಿಮ್ಗೆ?
ಗಜ, ನಿನ್ ಗರ್ಲ್ ಫ್ರೆಂಡ್
ಏನು ಮಾಡಕ್ಕಾಗಲ್ಲ.
ಇದ್ರು ಏನು?
ಇದ್ದಿದ್ದು ಹಾಳಾಗೋಗ್ಬಿಟ್ರ.
ಎರಡ್ ಲವ್ ಸ್ಟೋರಿ ಅವನಿಗೆ ಇರೋದು.
ಅಣ್ಣ ಸುಮ್ಮನೆ ಅವನ ಫ್ಲಾಶ್ ಬ್ಯಾಕ್ ಹೊಲ್ಟಾಯ್ತಾನೆ.
ಮೂರನೇ ಆಫರ್ ಅಪ್ಪ, ಇಬ್ರು
ಈಗ ಹೆಂಗೋ ಮೂರ್ ಹತ್ತದೆ ಆಮೇಲೆ ಆ, ಈಗ ಗಜ ಇದ್ದಿದ್ರೆ ಈಗ ಹೆಂಗೋ ಮೂರ್ ಹತ್ತದೆ ಇದ್ದಿದ್ರೆ ಅದು ಇರ್ಲಿಲ್ಲ.
ಅಲ್ಲಿಗೆ.
ಹಾ, ಅಲ್ಲ ಅಲ್ಲಿ ಒಳಗೆ ಬರ್ತೀವಿ. ಫಸ್ಟ್ ಮಂಗಳಾರತಿ ಮಾಡ್ಬೇಡ.
ಏನಣ್ಣ ಏನ್ ಮಾಡ ಮತ್ತೆ?
ಅಣ್ಣ, ಇವ್ರಿಗೆ ಹೇಳ್ಬಿಡ. ವೆಂಕಟೇಶ್ವರ ಅಪ್ಪವ್ರಿಗೆಲ್ಲ ಊಟ ಮಾಡಿರ ಅಂತ ನನ್ನ ಮಾತು ಹೇಳು.
ಗಜ ಅಲ್ಲ ಅಣ್ಣ ಮಾತಾಡ್ತಾರೆ
ಬರೀ ಬಾಯ್ಲಿ.
ಅವ್ರು ಮಾತಾಡ್ತಾರಪ್ಪ, ಏನಕ್ಕೆ ಕಿವಿ ಕೇಳಿಸ್ಕೊಂಡು
ಅಮ್ಮ ಅಂದ್ರು.
ಅಲ್ಲಿಗೆ ಇಲ್ಲಿ
ಹೋಗ ಅಲ್ಲಿ ಇಲ್ಲಿ ರೋಹಿಣಿಗೆ ಹೇಳು.
ಏನಣ್ಣ ಆಲೆ ಹತ್ತುವರೆ
ಬೇಗ.
ಹಾ, ಶಾಲುಪೇಟ ಗಜ, ಶಾಲುಪೇಟ. ಏನ್ ಕಿ
ಹಾಕ್ತಿದ್ವಲ್ಲ ಬೇಗ.
ಐತೆ ಐತೆ
ನೋಡು
ಗಜ.
ಗಜ, ಶಾಲುಪೇಟ ತಾಳಿ ತತ್ತವ್ರೆ. ಹೇ, ಮಾಡ್ಕೊಂಬಿಡ ಆ ಕಡೆ.
ಗಜ ದಿವ್ಯ ಕಣೋ, ದಿವ್ಯ.
ದಿವ್ಯ ಐಶ್ವರ್ಯ ಕಣೋ, ಐಶ್ವರ್ಯ ಐಶ್ವರ್ಯ.
ಏಯ್ ದಿವ್ಯ ಐಶ್ವರ್ಯ ಹಂಗಲ್ಲ ಕಣಯ್ಯ,
ದಿವ್ಯವಾದ ಐಶ್ವರ್ಯ ಎರಡು ಓಕೆ.
ದಿವ್ಯ ಐಶ್ವರ್ಯ.
Two in one.
ಏ ಗಜ, ನಿಮ್ ಮಂದಿರ ಯಾವ್ದು? ನಿಮ್ ಮಂದಿರ ಯಾವ್ದು?
ಮ- ಮನೆ ದೇವರು.
ಮನೆ ದೇವ್ರು, ಮನೆ ದೇವ್ರು. ಶ್ರೀನಿವಾಸನ? ಶಿವನ?
ಮಾಮೂಲಿ ಅಷ್ಟೇ.
ನಿಮ್ಮ
ಆಂಜನೇಯ ಮಂದಿರ ನಿಮ್ಗೆ?
ಏ ಆಂಜನೇಯ ಬ್ರಹ್ಮಚಾರಿ ಬೇಡ
ರಾಮ
ಲಕ್ಷ್ಮಣ
ಏಯ್, ನಿಮ್ ಮನೆ ದೇವ್ರು ಅಂತ ಕೇಳಿದವರು
ಅಲ್ಲ.
ಏಯ್, ನಿಂದ್ ಇದಲ್ವೇನೋ ನಿಂಬೌದ್ದೂರು,
ಯಾವ್ದು?
ರಾಮ ನಮ್ ದೇವ್ರು ಏನು ಇಲ್ಲಿರೋ ದೇವ್ರಪ್ಪ,
ನಿಂಬೌದ್ದೂರ್.
ಸರ್, ನಿಮ್ ಮಂದಿರ ಯಾವ್ದು?
ಬೇರೆ ಮಂತವ್ರು ನಮ್ಗೇನು ಗೊತ್ತಿಲ್ಲ.
ಗೊತ್ತಿಲ್ಲ, ಎಲ್ಲ ದೇವರು ಒಂದೇ.
ಯಾವ ದೇವ್ರಿದೆ ಅದು ಪೂಜೆ ಮಾಡ್ತೀವಿ.
ಕಾಟೇರಮ್ಮ.
ಯಾವ ದೇವ್ರು ಎಲ್ಲ ಲಕ್ಷ್ಮಿ ಪ್ರತಿಯೊಂದು
ಮಹಾಲಕ್ಷ್ಮಿ
ನಿಂಗ್ ಲಕ್ಷ್ಮಿ ಬೇಕಾ, ಪಾರ್ವತಿ ಬೇಕಾ?
ಐಶ್ವರ್ಯ ಬೇಕು.
ಏ ಇದೆಲ್ಲ ಬೇಡ, ಗಜ ಗೌರಿ.
ಏ ಎಲ್
ಗಜಗೌರಿ, ಗಜಗೌರಿ ಬೇಕಾ?
ಗಜ್ಗೌರಿ
ಗಜನ್ ಬಂದ್ ಗೌರಿ.
ಒಟ್ಟಿಗೆ ಕೂಡ್ಸ್ಕೊಂಬಿಡು ಗಜ ದಿವ್ಯ ಐಶ್ವರ್ಯ.
ಈಗ ಗಜ ಅಲ್ಲಿ ನೋಡ, ಇಲ್ಲಿ ಅಲ್ಲಿ ನೋಡ, ಇಲ್ಲಿ ಗಜ ನೋಡ್, ನಿಮ್ ಮಿಸ್ ನಿಮ್ ಮಿಸ್ಸಸ್ ನೋಡು ಅಲ್ಲಿ.
ಅಲಜಿ ಒಟ್ಟಿಗೆ ಗಜ ದಿವ್ಯ ಐಶ್ವರ್ಯ.
ಅವನಿಗೆ ಅವನಿಗೆ ಹಣ ಒಳಗಡೆ ಹಣ
ಟೆನ್ಷನ್ ಆಗ್ತಿತ್ತು.
ಟೆನ್ಷನ್ ಆಗ್ತಿದೆ ಅಂತ ಒಂದು.
ಆಸೆ ಉಕ್ತಾದೆ, ಬಟ್ ಹೇಳಕ್ಕಾಯ್ತಿಲ್ಲ.
ನೀರ್ ಕೊಡಿ, ನೀರ್ ಕೊಡಿ,
ನೀರ್ ಕುಡಿಸ್ತಾ ಇದೆ.
ಏ ಕೊಡಲಿ
ಕೊಡಿ ಕೊಡಿ.
ಗಜ
ನಾವೇ ಕುಡ್ದಿದ್ಕೊಂಡು ಮಾಡ್ಬೋದು.
ಮದುವೆ ಮಾತುಕತೆಯಲ್ಲ ನೀರನ್ನು ಕುಡಿದ ಗಜ.
ಓ ಗಜನ
ಫಸ್ಟ್ ನೀರ ನೋಡೋದು
ನೋಡೋಣ,
ಸುಮ್ನೆ ಕುತ್ಕೊ-
ಬಾಯಲ್ಲಿ ಕೊಡ್ರಪ್ಪ ಮನೆ.
ಅಲ್ಲಿ ನೋಡೋಣ, ಅಲ್ಲಿ ಅಲ್ಲಿ ನೋಡ, ಅಲ್ಲಿ
ಅದ್ ಬೇಡ, ಇದ್ ತಗೋ.
ಆ ದಿವ್ಯಾ ದಿವ್ಯಾ ಹ್ಞೂ ಅಂತ ಒಪ್ಕೊಂಬಿಡಮ್ಮ ಪಾಪ.
ಎಲ್ಲಿ ಎಲ್ಲಿ
ಆ ಹುಡ್ಗ ನೀನ್ ನೋಡದಿ, ಅವನಿಗಿಂತ ಹುಡ್ಗ ಬೇಕಾ ನಿನ್ಗೆ?
ಯಾರು ನೋಡೋದು ಅಷ್ಟೊಂದಲ್ಲಿ?
ಈಗ ಹೇಳಿದ್ರೆ ನೋಡಿ ಅಂದ್ರೆ ನೋಡ್ದೆ,
ಈಗ ಇಷ್ಟ ಚಂದ್ರಲ್ಲಿ ಯಾರು ನೋಡ್ದೆ?
ನೋಡ್ಕೊಂಡ್ ಹೇಳ.
ಯಾ ನೋಡ್ದಿ ನೋಡ್ದೆ ನೀನು ಪಕ್ಕ
ಎಲ್ಲಾನು ನೋಡ್ತಿದ್ದೀನಪ್ಪ.
ಎಲ್ಲಾರು ನೋಡ್ತೆ.
ಎಲ್ರು
ಎಲ್ರು ನೈ ಒಬ್ರನ್ ಮಾತ್ರ ನೋಡು ಅಂದಿದ್ದು.
ನೀನ್ ಎಲ್ಲಾರು ಮದ್ವೆ ಆಗಕ್ಕಾಯ್ತದ ಗಜ, ಒಬ್ರು ಮಾತ್ರ ಕಣಪ್ಪ.
ಹಾ
ಅವನು ಆಫರ್ ನೋಡ್ತಾನೆ.
ಗಜ ನೋಡ,
ಮದುವೆ ಮಾತುಕತೆ ನಾಚಿಕೊಂಡ ಗಜ.
ಗಜ ಆಫರ್ ಕೊಡ್ತೀನಿ ನೋಡಿ ಇಲ್ಲಿ, ಇಲ್ಲಿ ನೋಡ ಗಜ. ಇವ್ರ ಮದ್ವೆ ಆದ್ರೆ ಎರಡ್ ಎಕರೆ ಜಮೀನು, ಇವ್ರನ್ನೆಲ್ಲ ಮದ್ವೆ ಆದ್ರೆ ಬಿಟ್ಟು ಏನು ಕೊಡಲ್ಲ.
ಯಾರ್ ಬೇಕೀಗ? ಎರಡು ಬೇಡ.
ಎರಡು.
ನೀನೇ ಸಾಕ.
ಪಾರ್ಲೇಜಿ.
ಗೋವಿಂದ.
ಕಟ್ಟೆ ಮನೆ ಹಾರ ತಂದು.
ಥೂ ನಾ, ಥೂ ನಾ. ಏ ಮಂತ್ರ ಚೇಂಜ್ ಮಾಡ್ದ. ಮಾಂಗಲ್ಯಂ ತಂತು ನಾನೇನ ಗಜ ಮದುವೆ ಹೇತುನ.
ಬರ್ತಾ ಇದ್ದೀನಿ.
ಹೋಯ್ತು ನಾ.
ಗೋವಿಂದ.
ಹತ್ತು ನಿಮಿಷ ಬಂದೆ.
ಏ ಏನಿಲ್ಲ ಗಜ.
ಅಯ್ಯೋ ದುರ್ವಿಧಿಗೆ ಅಣ್ಣ ಇಲ್ಲೇ ಕರ್ಕೊಂಡ್ಬಿಡ್ರಪ್ಪ ನನ್ನ ಅಂತ ಗಜನ.
ನನಗೇನು ನಾನು ತಮಾಷೆ ಅಂತ.
ಸೀರಿಯಸ್ ಕಣ.
ಸೀರಿಯಸ್ ಆಗಿ ಹೇಳ್ತಾರದು.
ಅಲ್ಲ, ಅದು ಏನು ಆಗ್ಬಿಡ್ಲಿ.
ಅದೇನೋ ಆಗ್ಬಿಡಿ.
ಏನಾರ ಬಿಡ್ಲಿ, ಓಕೆ ಅಂತ.
ಸೀರಿಯಸ್ ಆಗಿ ಹೂವನ್ನ ಈಗ ಮಾಡಿಸ್ತಾ ಇಲ್ವಾ ಕೇಳೋಣ. ಹೂವನ್ನು ನೀನು
ಆರ ಬಂತಪ್ಪ ದೇವ್ರು.
ನೀನೇನ್ ಚೇಂಜ್ ಆಗ್ಬಿಟ್ಟೆ?
ಅಣ್ಣ ಅಣ್ಣ ಮಂಗಳಾರತಿ ಮಾಡೋಣ ರವಿ ಅಣ್ಣನ ಮತ್ತೆ
ಒಟ್ನಲ್ಲಿ ನೀನ್ ಕಟ್ಟಿ.
ಈಗ ಒಂದ್- ಒಂದ್ ಕೆಲ್ಸ, ಒಂದ್ ಕೈ- ಕೈ ಕೊಡಿಲಿ, ಕೊಡೋಣ ಇಲ್ಲಿ.
ಓ ಬೇಡ ಬೇಡ ಅಣ್ಣ.
ಗಜಣ್ಣ ಮನೆಗೆ ಅಂತ ಗೊತ್ತಲ್ಲ.
ಬುಧವಾರ ಅಲ್ವಾ? ಆ, ಗಜಿ ಬದ್ಲಿ ಬುಧವಾರ, ಹುಡುಗ ಬದಿ ಶನಿವಾರ.
ಏ ಇವತ್ತೇ ಶನಿವಾರ.
ಮಾಡ್ಸೇ ಬಿಟ್ನಲ್ಲ ನೀವಿಬ್ರಿಗೆ.
ನಮ್ ಪ್ರಯೋಜನ ಇಲ್ರಿ.
ಏನೋ ಗೊತ್ತಿಲ್ಲ.
ಏನು?
ಇದಂಗೆ ಅಂತೆ.
ಇದು ಅಂದ್ರೆ
ಇಷ್ಟ ಇಲ್ಲ ಅವನಿಗೆ.
ಹೆಂಗ್ ಮಾಡಿಸ್ಕೊಂಡು.
ಈಗ ಹೇಳಪ್ಪ ಬೇಗ.
ಈಗ ಬಾಯ್ ಬಾಯ್.
ಬಾಯ್ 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 ಬಾಯ್.
ಆಂಟಿ ಮಂಗಳಾರತಿ ಕೊಟ್ಬೇಡ.
ಎಂಬ ಬುದ್ಧರು ಕರೀತಾವ್ರೆ ಗುರುಜಿಗಳು, ಮಾತಾಡ್ಸು, ಆಶೀರ್ವಾದ ತಗೋ, ಆಶೀರ್ವಾದ.
ಇದೊಂದು ವಿಶೇಷವಾಗಿ ಕಾಡಲ್ಲಿ ಜಾತ್ರೆ ನಡೀತಾ ಇದೆ, ತುಂಬಾ ಚೆನ್ನಾಗಿದೆ. ಕರಣ್ ಗುರೂಜಿ ಅವರ ಆಶೀರ್ವಾದ ತಗೊಂಡು ಇಲ್ಲೆಲ್ಲರನ್ನ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ಜಾತ್ರೆ ಹೆಂಗ್ ಹೆಂಗ್ ಆಗುತ್ತೆ ನೋಡೋಣ ಹಳ್ಳಿಲಿ.
ಲೇ, ಟ್ರ್ಯಾಕ್ಟರ್ಗೆ ಟಚ್ ಮಾಡ್ಬಿಟ್ಟು ಆಮೇಲೆ ಟ್ರ್ಯಾಕ್ಟರ್ ಬಿದ್ದೋಗುತ್ತೆ. ಹಾ, ಓ ಎದ್ ಬಿಡ್ಲಿ ಅಲ್ಲಿ ಟ್ರ್ಯಾಕ್ಟರ್ ಹಿಂದಗಡೆ. ಓ, ಹಿಂದೆ ದೇವ್ರಿದೆ. ಗಜ ಹೆಂಗಿದೆ ನೈಟ್ ಜಾತ್ರೆ?
ನೈಟ್ ಜಾತ್ರೆ.
ಕತ್ಲಲ್ಲಿ.
ಜಾತ್ರೆ
ಹಾ, ಏನ
ಗೊತ್ತಿಲ್ಲ, ಕಟ್ಟು ಐತೆ. ಜಾತ್ರೆ ಚೆನ್ನಾಗಿದೆ ಅಂದೆ.
ಜಾತ್ರೆ ಚೆನ್ನಾಗಿದೆ. ಜಾತ್ರೆಯಲ್ಲಿ
ಯಾರನ್ನ ನೋಡ್ದೆ?
ಏನು ಅಯ್ಯೋ ಶಿವ,
ಯಾರ್ಯಾರು ನೋಡ್ದೆ?
ಅಲ್ಲ ಕಣ, ಯಾರ ನೋಡ್ದೆ ಹೇಳು?
ಯಾರ್ಯಾರು ನೋಡ್ದೆ ಜಾತ್ರೆಯಲ್ಲಿ?
ಯಾರನ್ನ ನೋಡ್ದೆ?
ಯಾರು ನೋಡಿಲ್ಲ, ದೇವ್ರು ನೋಡ್ದಪ್ಪ.
ಹಾ, ನಾವು ಅದನ್ನಪ್ಪ ಕೇಳಿದ್ದು, ದೇವ್ರ ನೋಡ್ದೆ.
ದೇವ್ರನ್ನ ನಾನು ಅದನ್ನೇ ಕೇಳಿದ್ದು.
ಹಾ
ನಾನಪ್ಪ ನಾನು ದೇವ್ರ ನೋಡ್ದೆ, ಗುರುಜಿನ ನೋಡ್ದೆ, ಮತ್ತೆ ಸ್ನೇಹಿತರು ನೋಡ್ದೆ.
ಹಾ ಹಾ
ನೀನ್ ಯಾರನ್ನ ನೋಡ್ದೆ ಕರೆಕ್ಟಾಗಿ ಹೇಳು.
ಹಾ ದೇವ್ರನ್ನ ನೋಡ್ದೆ,
ಹಾ
ಆಮೇಲೆ
ನಾವು ನಾವು ಫ್ರೆಂಡ್ಸ್ ನೋಡ್ದೆ.
ಹಾ
ಯಾವ ಫ್ರೆಂಡ್ಸು?
ಹಾ ಆಮೇಲೆ ಗಜ ಗಜ ಅಂತಾರೆ.
ಯಾವ ಫ್ರೆಂಡ್ಸು?
ಗಜ ಗಜ ಅಂತಾರೆ.
ಗಜ ಗಜ ಅನ್ನೋದಲ್ಲ ಫ್ರೆಂಡ್ಸು.
ಹಾ
ಸೂಪರ್.
ಹಂಗೆ ಯಾವ ತರ ಫ್ರೆಂಡ್ಸು?
ಯಾರೇನೋ ಅವ್ರ ಫ್ಯಾನ್ ಅಂತೆ, ಅಭಿಮಾನಿ ಅಂತಾರೆ.
ಅಭಿ ಅಮೀಬಾನ ಅಮೀಬಾ ಅಲ್ಲ.
ಹಾ, ಲೇ ಅಭಿಮಾನಿ ಅಭಿಮಾನಿ ಕಣೋ,
ಅಭಿಮಾನಿ ಅಂದಿದ್ದು, ಅಭಿಮಾನ ಇಲ್ಲ. ಯಾಕಪ್ಪ ಈಗ ಮಾಡ್ತೀರಪ್ಪ?
ಅಭಿಮಾನಿ ಅಲ್ಲ ಅದು, ಅಭಿಮಾನಿ ಅಂದ್ರೆ ಅಂದ್ರೆ ಹೃದಯ ಸ್ನೇಹಿತರು.
ಅಭಿಮಾನಿ ಅಂದಿ ನಾನು, ಅಭಿಮಾನಿ ಇಲ್ಲ. ಆಯ್ತಪ್ಪ, ಇಲ್ಲ ಐತೆ.
ನಿಂದೆಲ್ಲಿದೆ ಹೃದಯ? ತೋರ್ಸು.
ಈಗ ತೋರಿಸ್ಬೇಕಾ? ನೀ ಬೇಡ ಬಿಡು, ಮಾನ
ಬೇಡ ಸುಮ್ಮನಿರಿ.
ಏ ಬೇಡ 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 ಅಪ್ಪ, ಆ ತರ ಎಲ್ಲ ಸಾಹಸ ಕೈ ಹಾಕ್ಬೇಡ, ತುಂಬಾ ತೊಂದ್ರೆ ಆಗ್ಬಿಡುತ್ತೆ.
ಮಾನ ಹೋಗ್ತೈತೆ.
ಓಡೋಗ್ಬಿಟ್ಟ.